ಆರಮ್ ಹೋಲ್ ಎಷ್ಟು ತೆಗೆದರೆ ತೋಳಿನ ಸುತ್ತು ಎಷ್ಟು ತೆಗೆಯಬೇಕು ಎಂಬ ಕನ್ಫ್ಯೂಸ್ ನಿಮಗಿದ್ದರೆ ಖಂಡಿತ ಈ ವಿಡಿಯೋ ತಪ್ಪದೇ ನೋಡಿ, ನಿಮ್ಮ ಡೌಟ್ ಕ್ಲಿಯರ್ ಆಗತ್ತೆ. ಈ ದಿನ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಓಕೆ, ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಮುಂದಿನ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ.
ಹಾಂ ನೋಡಿ, ನಾನಿವತ್ತು ನಿಮಗೆ ತಿಳಿಸ್ಬೇಕಾಗಿರೋ ವಿಷಯ ಅಂದರೆ ಕಂಕುಳ ಡೀಪ್ ಮತ್ತು ತೋಳಿನ ಸುತ್ತು, ಇವೆರಡಕ್ಕೂ ನಿಮಗೆ ತುಂಬ ಕನ್ಫ್ಯೂಸ್ ಇದೆ ಅಂತ ಕೆಲವು ವ್ಯೂವರ್ಸು ಕೇಳ್ತಾ ಇದ್ದಾರೆ. ಇವಾಗ ನಾವು ಒಂದು ಸುತ್ತಳತೆನಲ್ಲಿ ನಮಗೆ ಇಲ್ಲಿಗೆ ಕೊರಳು ಬರುತ್ತೆ, ಇಲ್ಲಿಗೆ ಕಂಕುಳು ಬರುತ್ತೆ. ಈ ಕಂಕುಳ ಡೀಪನ್ನು ಎಷ್ಟು ಇಳಿಸ್ತೀವಿ ನೋಡಿ, ಇಲ್ಲಿ ಉದ್ದಕ್ಕೆ ನಾವು ಹಿಂಗೆ ಇಳಿಸ್ಬಿಟ್ಟು ಹಿಂಗೆ ತಗೊಳ್ತೀವಿ ಅಲ್ವಾ. ಇಲ್ಲಿಂದ ಇಲ್ಲಿಗೆ ನೀವು ಎಷ್ಟು ಇಳಿಸ್ತೀರಿ, ಅದಕ್ಕೆ ಮತ್ತು ಇಲ್ಲಿ ಉಳಿಯೋ ಜಾಗ, ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿ ಉಳಿಯೋ ಜಾಗ. ಕೆಲವರು ಭುಜನ ಕಡಿಮೆ ಇಟ್ಕೊಂಡಾಗ ಇಲ್ಲಿಗೂ ಬರುತ್ತೆ, ಗೊತ್ತಾಯ್ತಾ? ಭುಜನ ಕಡಿಮೆ ಇಟ್ಕೊಂಡಾಗ ನೋಡಿ ಇಲ್ಲಿಗೆ ಬಂದ್ಬಿಡುತ್ತೆ. ಯಾವುದು ಆರಮ್ ಹೋಲು ಇದಾಗಿರುತ್ತೆ. ಭುಜ ಜಾಸ್ತಿ ಇಟ್ಕೊಂಡವರಿಗೆ ಇದು ಆರಮ್ ಹೋಲ್ ಆಗಿರುತ್ತೆ, ಗೊತ್ತಾಯ್ತಾ? ಇವಾಗ ಈ ಜಾಸ್ತಿ ಭುಜ ಜಾಸ್ತಿ ಇಟ್ಕೊಂಡವರಿಗೆ ಇಲ್ಲಿಂದ ಇಲ್ಲಿಗೆ ಕೈಯಿಂದು ದಪ್ಪ ಸಣ್ಣ ಕಡಿಮೆ ಆಗುತ್ತೆ. ಆವಾಗ ನಾವೇನು ಮಾಡಬೇಕು, ಈ ಡೀಪನ್ನು ಇಷ್ಟು ಇಳಿಸ್ಕೊಂಡು ಈ ಕೈಯಿಂದ ದಪ್ಪಕ್ಕೆ ನಾವು ರೆಡಿ ಮಾಡ್ಕೋಬೇಕು, ಗೊತ್ತಾಯ್ತಾ? ನೋಡಿ, ಭುಜ ಕಡಿಮೆ ಇಟ್ಕೊಂಡವರಿಗೆ ಇಲ್ಲಿಗೆ ಬರುತ್ತೆ, ಇದು ಆರಮ್ ಹೋಲ್ ಆಗಿರುತ್ತೆ. ಭುಜ ಜಾಸ್ತಿ ಇಟ್ಕೊಂಡವರಿಗೆ ನೋಡಿ ಇಲ್ಲಿಗೆ ಬರುತ್ತೆ. ಆವಾಗ ಕಂಕುಳಿನ ಡೀಪು ಇನ್ನೊಂದು ಸ್ವಲ್ಪ ಇಳಿಸ್ಕೊಂಡು ಇಲ್ಲಿಗೆ ಮಾಡಬೇಕಾಗುತ್ತೆ. ಇದಕ್ಕೆ ಅನ್ವಯಿಸಿ ಇದು ಜಾಸ್ತಿ ಭುಜ ತಗೊಂಡಿರ್ತಾರಲ್ಲ ಅವರದ್ದು ಎದೆ ಸುತ್ತಳತೆ ಕೂಡ ಜಾಸ್ತಿ ಆಗುತ್ತೆ, ಗೊತ್ತಾಯ್ತಾ? ಇವರಿಗೆ ಎದೆ ಸುತ್ತಳತೆ ಕೂಡ ಜಾಸ್ತಿ ಆಗುತ್ತೆ. ಈ ದಪ್ಪನು ಈ ದಪ್ಪನು ಒಂದೇ ತೋಳಿಗೆ ಹಚ್ಚೋದಿಕ್ಕೆ ಆಗೋದಿಲ್ಲ. ಇದಕ್ಕೆ ಈ ಆರಮ್ ಹೋಲಿಗೆ ಬೇರೆ ತೋಳು ಅಗಲ ಹಾಕಬೇಕು, ಈ ಆರಮ್ ಹೋಲಿಗೆ ಬೇರೆ ತೋಳು ಅಗಲ ಹಾಕಬೇಕು, ಗೊತ್ತಾಯ್ತಾ? ಇದನ್ನು ನಾನಿವತ್ತು ಸ್ಪಷ್ಟಪಡಿಸ್ಬೇಕು ಅಂತ ಈ ಸ್ಕೆಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ, ಓಕೆನಾ? ನೋಡಿ, ಫಾರ್ ಎಕ್ಸಾಂಪಲಿಗೆ ನಾನು ಒಂದು ಆಕಾರನ ಅಳತೆ ಪ್ರಕಾರ ಹಾಕಿ ತೋರಿಸ್ತೀನಿ. ಭುಜನ 6 ಇಂಚು ತಗೊಳ್ತಾ ಇದ್ದೀನಿ. ಇಲ್ಲಿಂದ 6 ಇಂಚು ತಗೊಳ್ತಾ ಇದ್ದೀನಿ. ಸಪೋಸ್ ನೀವು ಆರಮ್ ಹೋಲ್ ಕೂಡ 6 ಇಂಚು ತಗೊಳ್ತಾ ಇದ್ದೀರಾ. ಇದಕ್ಕೆ ಇಲ್ಲಿಗೆ 6 ಇಂಚು. ಇದು ಭುಜ, ಇದು ಕಂಕುಳು, ಗೊತ್ತಾಯ್ತಾ? ಇದು ಭುಜ, ಇದು ಕಂಕುಳು. ಈಗ ಎದೆ ಸುತ್ತಳತೆ 34 ಅಂತ ಇಟ್ಕೊಳ್ರಿ. 8 4 32 ಅಂದರೆ 8.5 ಬರುತ್ತೆ ಎದೆ ಸುತ್ತಳತೆ. ಇಲ್ಲಿಂದ ಇಲ್ಲಿಗೆ 8.5 ಬರುತ್ತೆ. ಪ್ಲಸ್ ನೀವು 2 ಇಂಚ್ ಇಟ್ಕೊಳ್ತೀರಾ, ಅಲ್ಲಿಗೆ 10.5 ಆಗುತ್ತೆ. ಗೊತ್ತಾಯ್ತಾ? ಈಗ ನೋಡಿ, ಇಲ್ಲಿ 6 ಇಂಚ್ ಇರುತ್ತೆ, ಇಲ್ಲಿ ಎಷ್ಟಿರುತ್ತೆ? 4.5 ಇರುತ್ತೆ. ಗೊತ್ತಾಯ್ತಾ? ಈ ಕ್ರಾಸ್ ಎಷ್ಟಿರುತ್ತೆ? 7.5 ಇರುತ್ತೆ. ಇದನ್ನು ನೆನಪಿನಲ್ಲಿ ಇಟ್ಕೋಬೇಕು ನೀವು. ಗೊತ್ತಾಯ್ತಾ? ಇವಾಗ ನಾವು ಇದಕ್ಕೆ 1 ಇಂಚನ್ನು ಇಲ್ಲಿ ಹಿಂಭಾಗಕ್ಕೆ ತೆಗಿತೀವಿ. ಇಲ್ಲಿ ಈ ಗೆರೆ ಮೇಲೆ 3/4 ಇಂಚನ್ನು ಮುಂಭಾಗಕ್ಕೆ ಗುರುತು ಮಾಡ್ತೀವಿ. ಈಗ ಈ ರೀತಿ ಇದು ಹಿಂಭಾಗದ ಆಕಾರ, ಇದು ಮುಂಭಾಗದ ಆಕಾರ. ಏಕೆಂದರೆ ಕೈ ಹಿಂಭಾಗಕ್ಕೆ ನೇರ ಇರುತ್ತೆ, ಮುಂಭಾಗಕ್ಕೆ ಒಳಮುಖವಾಗಿರುತ್ತಲ್ಲ, ಅದಕ್ಕೆ ನಾವು ಇದನ್ನು ಇಷ್ಟು ಕ್ರಾಸ್ ತೆಗಿತೀವಿ. ಇದು ಶೇಪ್ ತೆಗೆದಿರೋದು ಮುಂಭಾಗ, ಇದು ಹಿಂಭಾಗ. ಗೊತ್ತಾಯ್ತಾ? ಇವಾಗ ಇಲ್ಲಿ ಕೆಲವರು 1/4 ಇಂಚು ಅಥವಾ ಅರ್ಧ ಇಂಚು ಕ್ರಾಸ್ ಮಾಡ್ತಾರೆ. ಗೊತ್ತಾಯ್ತಾ? ಇಲ್ಲಿ ಕ್ರಾಸ್ ಮಾಡ್ತಾರೆ. ನಾವು ಇಲ್ಲಿ ಹೊಲಿಗೆ ಮಾರ್ಜಿನು ನಾನು ಯಾವಾಗಲೂ ಹೇಳೋದು ಅರ್ಧ ಇಂಚ್ ಇಟ್ಬಿಡಿ ಅಂತ ಹೇಳ್ತಿದ್ದೀನಿ. ಅರ್ಧ ಇಂಚೆ ಇಟ್ಬಿಡಿ, ಕಡಿಮೆ ಇಡಬಾರ್ದು. ಜಾಯಿಂಟ್ ಇದ್ದರೆ ನೀವು ಕ್ರಾಸ್ ಹೊಲಿಗೆನೇ ಹಾಕ್ತಾರೆ ಕೆಲವರು, ಅಷ್ಟು ಫಿನಿಶಿಂಗ್ ಬರಲ್ಲ. ಇಲ್ಲಿ ಹೊಲಿಗೆ ಇದು ಕಟ್ ಮಾಡಿ ಜಾಯಿಂಟ್ ಮಾಡಿದರೆ ಚೆನ್ನಾಗಿರೋದು. ಗೊತ್ತಾಯ್ತಾ? ಇದಿಷ್ಟು ನಮಗೆ ಹೊಲಿಗೆ ಮಾರ್ಜಿನಿಗೆ ಅರ್ಧ ಹೋಗುತ್ತೆ. ಟೋಟಲಿ ಇಲ್ಲೆಷ್ಟು ಉಳಿಯುತ್ತೆ ನೋಡಿ. ನಾವು 6 ಇಂಚ್ ಇಟ್ಕೊಂಡ್ರೆ 5 ಇಂಚೆ ಉಳಿತು. ಇಲ್ಲಿ 4.5. ಇದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಇದಕ್ಕೆ ನಾವು ಎಷ್ಟು ಹಾಕ್ತೀವಿ? ಒಂದು ದಾರ ತಗೊಳ್ಳಿ ನೀವು, ಓಕೆನಾ? ನಮಗೆ ತೋಳು ಇಲ್ಲಿ ತೋಳು ನಾವು ಸ್ಲೀವನ್ನು ಹಾಕಿದಾಗ ಇಲ್ಲಿಗೆ ಮಡಿಕೆ ಬಂದಿರುತ್ತೆ, ಇಲ್ಲಿ ಜಾಯಿಂಟ್ ಇರಲ್ಲ, ಓಕೆನಾ? ಇಲ್ಲಿಗೆ ಮಾತ್ರ ನಮಗೆ ಲೆಕ್ಕ ಸಿಗುತ್ತೆ. ಇಲ್ಲಿ ಅರ್ಧ ಇಂಚ್ ಕಟ್ ಮಾಡಿದರೆ ಮಾತ್ರ ಅರ್ಧ ಇಂಚು ತೆಗಿಬೇಕು. ಇಲ್ಲಿ ಕೂಳೆಗೆ ಅರ್ಧ ಇಂಚ್ ಹೋಗಿರುತ್ತೆ ನೋಡಿ. ಈ ಥರ ಒಂದು ಸ್ವಲ್ಪ ದಪ್ಪ ದಾರ ತೊಗೊಂಬಿಡಿ ನೀವು. ಇಲ್ಲಿ ಅಳತೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನಿಲ್ಲಿ ರೌಂಡಿಗೆ ಅಳತೆ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ, ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ ನಾನು. ನೋಡಿ, ಇಷ್ಟು ದಾರ ಮುಂಭಾಗದ ಅಳತೆಗೆ ಬೇಕಾಗುತ್ತೆ, ಗೊತ್ತಾಯ್ತಾ? ಇಲ್ಲಿಂದ ಇಷ್ಟು ಬರಬೇಕು ನಮಗೆ, ತೋಳು ಹಾಕಿದಾಗ ಇಷ್ಟು ಬರಬೇಕು. ಇವಾಗ ತೋಳು ಮಾರ್ಜಿನ್ ಹಾಕೋಣ, ಆವಾಗ ಇದಕ್ಕೂ ಅದಕ್ಕೂ ಟ್ಯಾಲಿ ಆಗುತ್ತಾ ಇಲ್ವಾ ಅಂತ ನೋಡೋಣ, ಓಕೆನಾ? ಈಗ ನೋಡಿ, ಈ ಆರಮ್ ಹೋಲಿಗೆ ನಾವು ತೋಳನ್ನು ಎಷ್ಟಾಗಲ ಇಟ್ಕೋಬೇಕು ಅಂದರೆ 8.5 ಇಟ್ಕೋಬೇಕು ಪರ್ಫೆಕ್ಟ್ ಅಳತೆ. ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ, ಉಳಿದ್ರೆ ಇಲ್ಲಿ ಕಟ್ ಮಾಡಿ ಹಾಕ್ಬೋದು. ಯಾವಾಗ ಲಾಸ್ಟ್ ಫಿನಿಶಿಂಗ್ ಆದಮೇಲೆ ಈ ಗೆರೆ ಈ ಗೆರೆ ಈ ಖರ್ಚು ಮತ್ತು ಆ ಖರ್ಚು ಕೂಡಿಸಿ ಇಲ್ಲಿ ಎಕ್ಸ್ಟ್ರಾ ಉಳಿಯುತ್ತೆ, ಉಳಿದಾಗ ಕಟ್ ಮಾಡಿ ಹಾಕ್ಬೋದು. ಕಡಿಮೆ ಬರಬಾರ್ದು, ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ನಾನು 8.5 ಸಾಕು. ಈಗ ನಾವು 9 ಇಟ್ಕೊಳ್ಳೋಣ, ಗೊತ್ತಾಯ್ತಾ? 8.5 ಸಾಕಾದ್ರೂ ಕೂಡ ಅರ್ಧ ಇಂಚ್ ಎಕ್ಸ್ಟ್ರಾ ಅಂತ 9 ಇಟ್ಕೊಳ್ಳೋಣ. ಇದು ತೋಳಿನ ಸುತ್ತಳತೆ. ಇಲ್ಲಿ ನಾವು 3.5 ತೆಗಿತಾ ಇದ್ದೀವಿ, ಗೊತ್ತಾಯ್ತಾ? ಈ ಥರ ಕ್ರಾಸ್ ಗೆರೆ ಹಾಕ್ತೀವಿ. ಇದು ತೋಳು, ಇದು ಇಲ್ಲಿಗೆ ಬಂದಿರುತ್ತೆ ಹಿಂಗೆ, ಇಲ್ಲಿ ಉದ್ದ ಹಿಂಗೆ ಬಂದಿರುತ್ತೆ, ಹಿಂಗೆ ಕ್ರಾಸಾಗಿ ಬಂದಿರುತ್ತೆ. ಇದು ತೋಳು. ಈ ಕ್ರಾಸು ಇದು ಇದು ಹೊಂದಿಸ್ಬೇಕಲ್ಲ ನಾವು, ಅದಕ್ಕೆ.
ಇಲ್ಲಿ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿರೋದ್ರಿಂದ 2 ಇಂಚು ಕೂಳೆಗೆ ಬಿಡಬೇಕು. ನೋಡಿ, ಇಲ್ಲಿ 2 ಇಂಚಿದೆ, ಇದಕ್ಕೆ ನಾವು ಎಕ್ಸ್ಟ್ರಾ ಅರ್ಧ ಇಂಚ್ ಇಟ್ಕೊಂಡಿದ್ದೀವಿ, ಅದಕ್ಕೆ ಇಲ್ಲಿ 2.5 ಬಿಟ್ಕೊಳ್ಳಿ. ಫಿನಿಶಿಂಗ್ ಕಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ, ತೋಳಿಗೆ ಕಡಿಮೆ ಇಟ್ಕೋಬಾರ್ದು, ಗೊತ್ತಾಯ್ತಾ? ಅಕಸ್ಮಾತ್ ಇಲ್ಲೇನಾದ್ರು ಎಳ್ತಾ ಬಂದರೆ ಇದರಲ್ಲಿ ಹೊಂದಿಸ್ಕೊಂಡು ಸ್ವಲ್ಪ ಉಳಿಯುತ್ತೆ, ಗೊತ್ತಾಯ್ತಾ? ನೀವು ಹೊಲಿಬೇಕಾದ್ರೆ ಕ್ಲೀನಾಗಿ ಹೊಲಿಯಲ್ಲ, ಯಾವ ಬಟ್ಟೆನೂ ಎಳಿಬಾರ್ದು, ಎಳಿದಲ್ಲೇ ನೀಟಾಗಿ ಹಚ್ಚಿದರೆ ಕ್ಲೀನಾಗಿ ಬರುತ್ತೆ, ಓಕೆನಾ? ನೀವು ಮಾಡೋ ವ್ಯತ್ಯಾಸದಿಂದ ಅದು ಆ ಥರ ಆಗುತ್ತೆ. ನೋಡಿ, ಇವಾಗ 7 ಇಂಚಿದೆ, 3.5ಗೆ ಮಧ್ಯಬಿಂದು ಮಾಡ್ಕೊಳ್ತೀನಿ, ಇವೆರಡರ ಮಧ್ಯಬಿಂದು ಇದನ್ನು ಮಾಡ್ಕೊಳ್ತೀನಿ. ಇವು ಹೊರಭಾಗಕ್ಕೆ ಇಲ್ಲಿ ಅರ್ಧ ಇಂಚು, ಇಲ್ಲಿ ಒಳಭಾಗಕ್ಕೆ ಅರ್ಧ ಇಂಚು, ಇಷ್ಟನ್ನು ನಾವು ಇವಾಗ ಮಾರ್ಕ್ ಮಾಡಬೇಕು. ಈಗ ಇದನ್ನು ರೌಂಡ್ ಮಾಡಬೇಕಲ್ವಾ? ನೋಡಿ, ಇದು ಹಿಂಭಾಗದ್ದು ಈ ರೀತಿ ರೌಂಡ್ ಮಾಡ್ತೀವಿ, ಇದು ಮುಂಭಾಗದ್ದು. ನೋಡಿ, ಇದು ಆರಮ್ ಹೋಲಿಂದು ಈ ಆಕಾರಕ್ಕೆ ಈ ಆಕಾರ ಪರ್ಫೆಕ್ಟ್ ಅಳತೆ. ಇದೇ ಥರ ಕಟ್ ಮಾಡಬೇಕು ನೀವು. ನೀವು ಯಾವ ಬೇರೆಯವರೆಲ್ಲ ತೋರಿಸ್ತಾರೆ ಅಂತ ನೀವು ಬೇರೆಯವ್ರ ಹತ್ರ ಕಲ್ತಿದ್ರೂ ಕೂಡ ಬೇರೆ ಥರ ಹಾಕ್ತೀರ ಆಕಾರಗಳನ್ನು. ಆ ಆಕಾರಕ್ಕೂ ಈ ಆಕಾರಕ್ಕೂ ಹೊಂದಲ್ಲ. ಆದ್ದರಿಂದ ಈ ಆಕಾರ ಕಲ್ತ್ಕೊಳ್ಳಿ, ಈ ಆಕಾರ ಕಲ್ತ್ಕೊಳ್ಳಿ. ನೋಡಿ, ಇದು ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 3/4 ಇಂಚು ಇಟ್ಟಿದ್ದೀನಿ, ಆಕಾರ ಮಾಡಿದ್ದೀನಿ. ಇಲ್ಲಿ ತೆಗಿಬಾರ್ದು, ಗೊತ್ತಾಯ್ತಾ? ಇಲ್ಲಿ ಒಂದೇ ಸಮ ಇರಬೇಕು, ಹಿಂಗೆ ಜಾಯಿಂಟ್ ಮಾಡಿದಾಗ ಒಂದೇ ಸಮ ಇರಬೇಕು. ಇಲ್ಲಿ ಯಾವ ಪೊಸಿಷನ್ ಇಲ್ಲಿ ಹೆಂಗೆ ಬಂದಿದೆಯೋ ಅದೇ ಥರ ಹಾಕಬೇಕು ನೀವು, ಗೊತ್ತಾಯ್ತಾ? ಬೇರೆಯವರು ಯಾರು ಹೆಂಗೆ ತೋರಿಸ್ಲಿ, ಈಗ ಈ ಥರ ಹೇಳ್ತಿರೋದನ್ನು ಕಲ್ತ್ಕೊಳ್ಳಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಇದು ನೋಡಿ, ಹಿಂಗೆ ನೇರವಾಗಿ ಗೆರೆ ಸೇರಿಸಿ ಇಲ್ಲಿ ನಾವು ಎಕ್ಸ್ಟ್ರಾ ಇಟ್ಕೊಂಡಿರೋದನ್ನು ಬಿಟ್ಬಿಟ್ಟು ಪರ್ಫೆಕ್ಟ್ ಅಳತೆ ಎಷ್ಟಿದೆಯೋ ಅದನ್ನು ಕೂಡಿಸ್ತೀವಿ, ಗೊತ್ತಾಯ್ತಾ? ಇದು ಮತ್ತು ಇದರ ಮಧ್ಯ ಬಿಂದು ಇದು, ಇಲ್ಲಿಂದ ಇಲ್ಲಿಗೆ ಹೊರಭಾಗಕ್ಕೆ ಅರ್ಧ ಇಂಚು, ಇದು ಮತ್ತು ಈ ಪಾಯಿಂಟಿನ ಮಧ್ಯ ಬಿಂದು ಇದು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು. ಮತ್ತು ಇಲ್ಲಿ ಹೋಗಿ ಇದೇ ಪಾಯಿಂಟ್ ಮೇಲೆ ನೀವು ಜಾಯಿಂಟ್ ಮಾಡಬೇಡಿ, ಇದು ಒಳಭಾಗಕ್ಕೆ ಬರಬೇಕು, ಗೊತ್ತಾಯ್ತಾ? ಈ ಥರ ಆಕಾರ ಬರಬೇಕು. ಈ ಥರ ಆಕಾರ ಕಲ್ತ್ಕೊಂಡ್ರೆ ನೀವು ಪರ್ಫೆಕ್ಟ್ ಅಳತೆ ಇದು, ಗೊತ್ತಾಯ್ತಾ? ಇವಾಗ ನಾವು ಒಂದು ದಾರ ಇಟ್ಕೊಂಡಿದ್ವಲ್ಲ, ಆ ದಾರದಲ್ಲಿ ಅಳತೆ ಮಾಡಿದ್ದೀವಿ. ನೋಡಿ, ಇಲ್ಲಿಗೆ ಕಾಣುತ್ತಾ? ನೋಡಿ, ಇಲ್ಲಿ ಇಂಕಿಂದು ಮಾರ್ಕ್ ಮಾಡಿದ್ದೀವಿ, ಯಾವುದು ಮುಂಭಾಗದನ್ನು ಇಟ್ಕೊಂಡು ಮಾರ್ಕ್ ಮಾಡಿದ್ದೀವಿ.
ಇದೇ ಇಲ್ಲಿ ನಮಗೆ ಮಡಿಕೆ ಬಂದಿರುತ್ತೆ, ಗೊತ್ತಾಯ್ತಾ? ಈ ತೋಳಿನಲ್ಲಿ ಇಲ್ಲಿ ಫೋಲ್ಡ್ ಬಂದಿರುತ್ತೆ, ಇಲ್ಲಿ ಜಾಯಿಂಟ್ ಬಂದಿರುತ್ತೆ. ಈ ಜಾಯಿಂಟು ಮತ್ತು ಈ ಫೋಲ್ಡು ಇಲ್ಲಿ ಅರ್ಧ ಇಂಚ್ ಕಟ್ ಮಾಡಿ ಇಲ್ಲಿ ಅರ್ಧ ಇಂಚ್ ಕೂಳೆ ಹಿಡ್ದಿರಬೇಕು ನೀವು ಕರೆಕ್ಟಾಗಿ. ಇಲ್ಲಿ ಅರ್ಧ ಇಂಚ್ ಕೂಳೆ ಅರ್ಧ ಇಂಚ್ ಫೋಲ್ಡು ಅಂತವ ನೀವು ಇಷ್ಟೇ ಇಷ್ಟು ಹೊಲಿಗೆ ಹಾಕಿ ಇದನ್ನೆಲ್ಲ ಈ ಕಡೆಗೆ ಪ್ಲಸ್ ಆಗೋಂಗೆ ಮಾಡಬಾರ್ದು. ಇದೇ ಥರ ಹಿಡ್ದಿರಬೇಕು. ಇಟ್ಟ ಮೇಲೆ ಇದೇ ಥರ ಇಡಬೇಕು. ಇದಿಷ್ಟು ಅರ್ಧ ಇಂಚ್ ಕಟ್ ಮಾಡಿ ಹಾಕಿರಬೇಕು, ಇಲ್ಲಿ ಅರ್ಧ ಇಂಚ್ ಕೂಳೆ ಹಿಡ್ದಿರಬೇಕು. ಆವಾಗ ಈ ಪಾಯಿಂಟು ಈ ಪಾಯಿಂಟು ಎರಡನ್ನೂ ಸೇರಿಸ್ಬೇಕು. ಈಗ ಇದೇ ದಾರ ನೋಡಿ, ಇಲ್ಲಿ ಹಿಂಗಿನ ಮಾರ್ಕ್ ಮಾಡಿದ್ದೀನಲ್ಲ, ಮುಂಭಾಗದ್ದನ್ನು ನಾನು ಹಿಡ್ದಿದ್ದೀನಿ, ಮುಂಭಾಗಕ್ಕೆ ಹಿಡಿತಾ ಇದ್ದೀನಿ ನೋಡ್ರಿ. ಇಲ್ಲಿಗೆ ಇಲ್ಲಿ ಜಾಯಿಂಟ್ ಬರುತ್ತಲ್ಲ, ಅದೇ ಲೈನ್ ಮೇಲೆ ತಗೊಂಬನ್ನಿ, ನೀವು ಎಳಿಬಾರ್ದು. ನೋಡಿ ಎಲ್ಲಿಗೆ ಬಂದಿದೆ, ನಾವು ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ. ನೋಡಿ ಇಲ್ಲಿಗೆ ಕರೆಕ್ಟಾಗಿ ಬಂದಿದೆ. ಈ ಆಕಾರ ಪರ್ಫೆಕ್ಟ್ ಅಳತೆಕ್ಕಿಂತ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ. ನೋಡಿ ಇಲ್ಲಿಗೆ ಬಂದಿದೆ, ನೋಡಿ ಅದು ಅಲ್ಲಿಗೆ ಬಂದಿದೆ. ಇನ್ನೂ ಒಂದು ಸ್ವಲ್ಪ ತೋಳಿಂದೆ ಇನ್ನು ಒಂದು ಗೆರೆ ಅಷ್ಟು ಉಳಿಯುತ್ತೆ, ಗೊತ್ತಾಯ್ತಾ? ಮುಂಭಾಗದ್ದು. ಇವಾಗ ಹಿಂಭಾಗದ್ದು ನೋಡಿ, ಮುಂಭಾಗದ್ದು ದೊಡ್ಡದೇ ಒಂದು ಸ್ವಲ್ಪ ಅಗಲ ಇರುತ್ತೆ, ಹಿಂಭಾಗದ್ದು ಕಡಿಮೆ ಇರುತ್ತೆ. ಇಲ್ಲೂ ಕೂಡ ಹಿಂಭಾಗದ್ದು ಕಡಿಮೆ ಇರುತ್ತೆ, ಮುಂಭಾಗದ್ದು ಜಾಸ್ತಿ ಇರುತ್ತೆ. ಇವಾಗ ಹಿಂಭಾಗದ್ದು ಅಳತೆ ಮಾಡಿ, ಕಡಿಮೆ ಬರೋಕ್ಕೆ ಚಾನ್ಸೇ ಇಲ್ಲ. ನೋಡಿ ಇಷ್ಟಕ್ಕೆ ಬಂದಿದೆ ಹಿಂಭಾಗದ್ದು. ಇಲ್ಲೂ ಕೂಡ ಅಳತೆ ಮಾಡಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ವಿನಃ ತೋಳು ಕಡಿಮೆ ಬರಲ್ಲ. ನೋಡಿ ಇಷ್ಟಕ್ಕೆ ಬಂದಿದೆ, ಇದು ಅದು ಕರೆಕ್ಟಾಗಿ ಆಗುತ್ತೆ. ಈ ಸೆಂಟ್ರ್ ಪಾಯಿಂಟನ್ನ ಇದಕ್ಕೆ ಕೂಡಿಸಿದ್ರೆ ಹಿಂಭಾಗದಕ್ಕೆ ಹಿಂಭಾಗದ ಆಕಾರ ಸರಿ ಹೋಗುತ್ತೆ, ಮುಂಭಾಗದಕ್ಕೆ ಮುಂಭಾಗದ ಆಕಾರ ಸರಿ ಹೋಗುತ್ತೆ. ಇದು ಪರ್ಫೆಕ್ಟ್ ಅಳತೆ. ಇದನ್ನು ನೀವು ಅಭ್ಯಾಸ ಮಾಡ್ಕೋಬೇಕು, ಗೊತ್ತಾಯ್ತಾ? ಎಕ್ಸ್ಟ್ರಾ ಇಲ್ಲಿ ಇಟ್ಕೊಂಡ್ರೆ ಅಕಸ್ಮಾತ್ ನೀವೇನಾದರೂ ಇದನ್ನೇ ಒಂದು ಸ್ವಲ್ಪ ಜಾಸ್ತಿ ಮಾಡಿರ್ತೀರಾ ಅಂತ ಇಟ್ಕೊಳ್ಳಿ, ಒಂದು ಅರ್ಧ ಇಂಚ್ ಜಾಸ್ತಿ ಕಟ್ ಮಾಡಿಬಿಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ, ಇಲ್ಲಿ ಎಕ್ಸ್ಟ್ರಾ ಇದ್ದಿದ್ದು ಎಕ್ಸ್ಟ್ರಾಕ್ಕೆ ಸೇರ್ಕೊಳ್ಳುತ್ತೆ. ಈ ಪಾಯಿಂಟು ಈ ಪಾಯಿಂಟು ಕರೆಕ್ಟಾಗಿರುತ್ತೆ ನಿಮಗೆ, ಗೊತ್ತಾಯ್ತಾ? ಆವಾಗ ತೋಳನ್ನು ಇಷ್ಟು ಇಲ್ಲಿಗೆ 4 ಹೊಲಿಗೆ ಹಾಕ್ತೀರಾ ಹೀಗೆ.
ಗೊತ್ತಾಯ್ತಾ? ಈ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು, ಇದರಲ್ಲೇನಾರು ಎಕ್ಸ್ಟ್ರಾ ಇಟ್ಕೊಂಡ್ರೆ ಇಲ್ಲಿ ಉಳಿಯುತ್ತೆ, ಇದರಲ್ಲೇನಾರು ಎಕ್ಸ್ಟ್ರಾ ಇದ್ದರೆ ಇಲ್ಲಿ ಉಳಿಯುತ್ತೆ. ಗೊತ್ತಾಯ್ತಾ? ಈ ಪಾಯಿಂಟು, ಈ ಪಾಯಿಂಟು ಇದೇ ಲಾಸ್ಟ್ ಫಿನಿಶಿಂಗಲ್ಲಿ ನಿಮಗೆ ಕರೆಕ್ಟಾಗಿ ಬರಬೇಕು. ಗೊತ್ತಾಯ್ತಾ? ನೀವು ಬಿಗಿನರ್ಸ್ ಆಗಿದ್ದರೆ ದಾರದ ಅಳತೆ ಸರಿ ಹೋಗಲ್ಲ ಮೇಡಮ್, ನಮಗೆ ಅರ್ಥ ಆಗಲಿಲ್ಲ ಅನ್ನೋದಾದರೆ ನೋಡಿ ಸೆಂಟಿಮೀಟ್ರು, ಈ ಟೇಪಿಂದಲೇ ಸೆಂಟಿಮೀಟ್ರು ತೊಗೊಳ್ಳಿ. ನೋಡಿ ಈ ಸೆಂಟಿಮೀಟ್ರಲ್ಲೇ ಅಳತೆ ಮಾಡ್ಕೊಳ್ಳಿ. ನಾವು ಇಷ್ಟು ಇಲ್ಲಿಂದ ತೆಗೆದಿದ್ರು ಇದು 1 ಇಂಚು, ಇಲ್ಲಿ ಕಟಿಂಗಿಗೆ ಅರ್ಧ, ಹೊಲಿಗೆಗೆ ಅರ್ಧ ಹೋಗುತ್ತೆ. ಕೆಲವರು ಬರೀ ಕಟಿಂಗ್ ತೆಗ್ದಿದಲೇ ಹಾಗೆ ಅರ್ಧ ಇಂಚ್ ಹಿಡಿತಾರಲ್ಲ, ಆವಾಗ ಅವರು ಇದನ್ನು ಸೆಂಟ್ರ್ ಪ್ಲೇಸ್ ಮಾಡ್ಕೋಬೇಕು. ಆವಾಗ ಇಲ್ಲಿ ಉಳಿಯುತ್ತಲ್ಲ, ಅದು ಅಡ್ಜಸ್ಟ್ ಆಗುತ್ತೆ ತೋಳಿಗೆ. ಗೊತ್ತಾಯ್ತಾ? ನೀವು ಎಲ್ಲಿಗೆ ಅಳತೆ ಇಟ್ಕೊಂಡಿರ್ತೀರೋ ಅಲ್ಲಿಗೆ ಒಂದು ನೋಡಿ ಇದೇ ಥರನೇ ಹಿಂಗೆ ಅಳತೆ ಮಾಡ್ಕೊಳ್ಳಿ, ಟೇಪ್ನಲ್ಲೇ ಅಳತೆ ಮಾಡ್ಕೊಳ್ಳಿ. ಯಾವುದು ಜರುಗ್ಸೋದು ಇರಲ್ಲ, ಯಾರು ಇಲ್ಲೇನು ಕಣ್ ಕಟ್ ಮಾಡೋ ಹಂಗೇನಿಲ್ಲ. ನಿಮ್ಮ ಅಳತೆ ನೀವೇ ಹಿಡ್ಕೋಬೇಕು. ಎರಡೆರಡ್ಲಿ ನಾಲ್ಕು ಅಂತ ಆಗುತ್ತೆ ವಿನಃ ಚೇಂಜ್ ಆಗಲ್ಲ. ಎರಡೆರಡ್ಲಿ ನಾಲ್ಕು ಅಂತಲೇ ಆಗೋದು. ನೀವು ಅಳತೆ ಮಾಡಿದ್ರು ಅಷ್ಟೇ ಆಗೋದು, ನಾನು ಅಳತೆ ಮಾಡಿದ್ರು ಅಷ್ಟೇ ಆಗೋದು. ನೋಡಿ 10.5, 9.75 ಹತ್ತತ್ರ ಬಂದಿದೆ ಮುಂಭಾಗದ್ದು. ಇಲ್ಲೂ ಕೂಡ ಅಳತೆ ಮಾಡ್ಕೊಳ್ಳಿ. ಆಕಾರ ಹೀಗೆ ಇರಬೇಕು, ಗೊತ್ತಾಯ್ತಾ? ನೀವು ಬೇರೆ ಥರ ಆಕಾರ ಆಗಿ ನನಗೆ ಹಿಂಗೆ ಬಂತು, ನೀವು ಹೇಳ್ದಂಗೆ ಮಾಡಿದ್ದೆ ನನಗೆ ಬರಲಿಲ್ಲ ಅಂತ ಹೇಳ್ತೀರ. ಆಕಾರ ಇದೇ ಥರ ಇದ್ದರೆ ಇದೇ ಥರ ಕ್ಲೀನಾಗಿ ಬರುತ್ತೆ. ನೀವು ಬೇರೆಯವರೆಲ್ಲ ತೋರಿಸ್ತಾರೆ, ನೋಡಿದ್ದೀನಿ ನಾನು ಬೇರೆ ವಿಡಿಯೋದಲ್ಲಿ. ಇದನ್ನು ಇಲ್ಲಿಗೆ ತಗೊಂಬಂದು ಇದೇ ನೇರವಾಗಿ ಕೂಡಿಸ್ತಾರೆ, ಆವಾಗ ಕಡಿಮೆ ಆಗುತ್ತೆ, ತೋಳಿನ ಸುತ್ತಳತೆ ಕಡಿಮೆ ಆಗುತ್ತೆ. ಈ ಪಾಯಿಂಟ್ ಮೇಲೆ ಕೂಡಿಸೋದನ್ನ ನಾನು ನೋಡಿದ್ದೀನಿ, ಆದರೆ ಆ ಥರ ಮಾಡಬಾರ್ದು, ಗೊತ್ತಾಯ್ತಾ? ಆಕಾರ ಇದೇ ಥರ ಹಾಕ್ಕೊಳ್ಳಿ. ನೋಡಿ, ಇವೆರಡರ ಮಧ್ಯೆ ಬಿಂದು ಇದು, ಇವೆರಡರ ಮಧ್ಯೆ ಬಿಂದು ಇದು, ಇಲ್ಲಿಂದ ಒಳಗಡೆ ಅರ್ಧ ಇದು, ಇಲ್ಲಿಂದ ಹೊರಗಡೆ ಅರ್ಧ ಇದು, ಈ ಥರ ಆಕಾರ ಹಾಕ್ಕೊಳ್ರಿ. ಇಲ್ಲೂ ಅಷ್ಟೇ, ಇಲ್ಲಿಗೆ 1 ಇಂಚು, ಇಲ್ಲಿಗೆ 3/4 ಇಂಚು, ಇಷ್ಟನ್ನೇ ಇಟ್ಟು ಆಕಾರ ಹಾಕೊಳ್ರಿ. ಇದಕ್ಕೂ ಇದಕ್ಕೂ ಪರ್ಫೆಕ್ಟಾಗಿ ಕೂಡುತ್ತೆ. ಕೆಲವರು ಇಲ್ಲಿಂದ ಇಲ್ಲಿಗೆ 1.5 ಇಂಚು ಇಡ್ತಾರೆ, ಗೊತ್ತಾಯ್ತಾ? ಈಗ ಇದನ್ನು ಇಲ್ಲಿಗೆ ಇಟ್ಕೊಂಡು ಹಿಂಗೆರೆ ಹಾಕಿ ಕೂಡಿಸ್ತಾರೆ. ಆ ಥರ ಎಲ್ಲ ಕೂಡಿಸಿದ್ರೆ ಬೇರೆ ಬೇರೆ ಥರ ಅದಕ್ಕೆ ತಕ್ಕಂತೆ ತೋಳನ್ನು ಹಾಕಬೇಕಾಗುತ್ತೆ. ಈ ಥರ ತೋಳು ಕಟ್ ಮಾಡಿ ಆ ಥರ ಆಕಾರ ಹಾಕಿದರೆ ಕೂಡೋದಿಲ್ಲ, ಗೊತ್ತಾಯ್ತಾ? ಇದಕ್ಕೆ ಇದು ಪರ್ಫೆಕ್ಟು. ಇದು ಎಕ್ಸಾಮಲ್ಲಿ ಕೂಡ ಇದನ್ನೇ ನಾವು ಉಪಯೋಗಿಸ್ತಾ ಇದ್ದಿದ್ದು, ಗೊತ್ತಾಯ್ತಾ? ಇದೇ ಅಳತೆ, ಈ ಪಾಯಿಂಟ್ ಪಾಯಿಂಟಿಗೂ ಲೆಕ್ಕ ಇದೆ, ಗೊತ್ತಾಯ್ತಾ? ಇದೇ ಥರನೇ ಹಾಕಿದರೆ ನಿಮಗೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಮುಂಭಾಗದ ಅಳತೆ ಮಾಡಬೇಕಲ್ವಾ?
ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಈ ಗೆರೆಗೆ ಎಷ್ಟು ಬರುತ್ತೆ? ನಮಗೆ ಬೇಕಾಗಿರೋದು ಅಷ್ಟೇ ಬರುತ್ತೆ. 9, 9.25, ಇನ್ನೂ ಒಂದು ಸ್ವಲ್ಪ ಉಳಿಯುತ್ತೆ. ಗೊತ್ತಾಯ್ತಾ? ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಅಡ್ಜಸ್ಟ್ ಆಗುತ್ತೆ ಅವಾಗ. ಅದಕ್ಕೆ ನಾನು ತೋಳನ್ನು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ ಅಂತ ಹೇಳಿದ್ದು, ಗೊತ್ತಾಯ್ತಾ? ಇದು ಮುಂಭಾಗ ಕರೆಕ್ಟ್ ಆಗುತ್ತೆ. ನೋಡಿ, ಹಿಂಭಾಗನೂ ಅಳತೆ ಮಾಡ್ಕೊಳ್ಳಿ ನೀವು. 8.75 ಬರುತ್ತೆ. ನೋಡಿದ್ರಾ? ಇಲ್ಲಿಗೆ ಮುಗ್ದೋಗುತ್ತೆ. 8.75 ಅಂದರೆ ಇಲ್ಲಿಗೆ ಮುಗ್ದೋಗುತ್ತೆ. ಇನ್ನೂ ಒಂದು ಸ್ವಲ್ಪ ತೋಳಿಂದ ಉಳಿಯುತ್ತೆ. ನೋಡಿ, ಈ ಪಾಯಿಂಟು ಈ ಪಾಯಿಂಟು ಕೂಡಿದರೆ ಸರಿ, ಈ ಪಾಯಿಂಟು ಈ ಪಾಯಿಂಟು ಕೂಡಿದರೆ ಸರಿ ನಮಗೆ, ಗೊತ್ತಾಯ್ತಾ? ಇಲ್ಲಿ ಅರ್ಧ ಇಂಚ್ ತೆಗೆದಲ್ಲ, ಇಲ್ಲಿ ಬರೀ ಅರ್ಧ ಇಂಚ್ ಇಟ್ಕೊಂಡ್ರೆ ನೀವು ಅಳತೆ ಮಾಡಬೇಕಾದ್ರೆ ಇಲ್ಲಿಂದ ಇಟ್ಕೋಬೇಕಾಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಫಸ್ಟೇ ಡಿಸೈಡ್ ಮಾಡಬೇಕು, ನಾವು ಅರ್ಧ ಇಂಚು ಕೂಡ ಬಟ್ಟೆ ಕಟ್ ಮಾಡಿಬಿಟ್ಟು ಮತ್ತೆ ಅರ್ಧ ಇಂಚು ಕೂಡ ಹಿಡಿತೀವ ಇಲ್ವಾ ಅನ್ನೋದನ್ನು ಅರ್ಥ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಅನುಕೂಲವಾದ ರಿಸಲ್ಟ್ ಬರುತ್ತೆ, ಗೊತ್ತಾಯ್ತಾ? ಈ ಆಕಾರ ಮಾತ್ರ ನೀವು ಪರ್ಫೆಕ್ಟ್ ಆಗಿರೋ ಆಕಾರ ಇದು. ಬುಕ್ಸಲ್ಲಿ ಮ್ಯಾಥಮೆಟಿಕಲ್ ಆಗಿ ಶಾಸ್ತ್ರೋಕ್ತವಾಗಿ ತೆಗೆದಿರೋ ಆಕಾರ ಇದು, ಗೊತ್ತಾಯ್ತಾ? ಯಾರು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ ಇದನ್ನು ಮಾತ್ರ, ಗೊತ್ತಾಯ್ತಾ? ಈ ರೀತಿ ನೀವು ಕಲ್ತ್ಕೊಳ್ಳಿ. ಈಗ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೆ ನಾನು ಈ ಆಕಾರ ಹಾಕಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನೀವು ಸಬ್ಸ್ಕ್ರೈಬ್ ಆಗಿ. ನಿಮಗೋಸ್ಕರ ನಿಮಗೆ ಅನುಕೂಲ ಆಗುವಂತಹ ವಿಡಿಯೋಗಳನ್ನೇ ನಾವು ಮಾಡಿ ಹಾಕ್ತಾ ಇರ್ತೀವಿ. ನಿಮಗೆ ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ನಮಗೆ. ಯಾವ ಡೌಟ್ಸು, ಎಲ್ಲ ಡೌಟ್ಸ್ನು ಅಂದರೆ ಟೈಲರಿಂಗ್ ಸಂಬಂಧಪಟ್ಟಿದ್ದ ಎಲ್ಲ ಡೌಟ್ಸ್ನು ನಾವು ಕ್ಲಿಯರ್ ಮಾಡ್ತೀವಿ. ಅದಕ್ಕೋಸ್ಕರ ವಿಡಿಯೋ ಕೂಡ ಮಾಡಿ ಹಾಕ್ತೀವಿ, ಗೊತ್ತಾಯ್ತಾ? ಈ ದಿನ ಒಬ್ಬರು ಕೇಳಿದರು ಕನ್ಫ್ಯೂಸ್ ಇದೆ ನನಗೆ ಅಂತ, ಅದಕ್ಕೆ ಇದನ್ನು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಹೊಲಿದು ತೋರಿಸ್ತಾ ಇದ್ದೀನಿ. ಬ್ಲೂ ಬ್ಲೌಸನ್ನು ಕಟಿಂಗ್ ವಿಡಿಯೋ ಹಾಕಿದ್ದೀನಿ ಹಿಂದಿನ ವಿಡಿಯೋ. ಈಗ ಮುಂದಿನ ವಿಡಿಯೋದಲ್ಲಿ ಆ ಬ್ಲೌಸನ್ನು ಹೊಲಿದು ಇದು ಲಾಸ್ಟ್ ಫಿನಿಶಿಂಗ್ ಕೂಡ ಯಾವ ರೀತಿ ಬರುತ್ತೆ ಅಂತ ಅದನ್ನು ಕೂಡ ತೋರಿಸ್ತೀನಿ. Okay, thank you for watching.